ಸರ್ವಧರ್ಮ ಯುವ ಸೇನೆಯ ಅಧ್ಯಕ್ಷ ಎಚ್.ಎಸ್. ದೊಡ್ಡೇಶ್ davanagere ನಗರದ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಬಳಿ ಇರುವ ಬಡವರಿಗೆ ಸೀರೆ ಹಾಗೂ ಹಣ್ಣು ವಿತರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಯುಗಾದಿ ಹಬ್ಬದ ಪ್ರಯುಕ್ತ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಬಳಿ ಇರುವ ಬಡ ಮಹಿಳೆಯರಿಗೆ ಸೀರೆ ಮತ್ತು ಹಣ್ಣು ವಿತರಿಸಿ ಮಾತನಾಡಿದವರು, ಹುಂಡಿಗೆ ಹಣ ಹಾಕುವ ಬದಲು ಅದನ್ನು ಬಡವರಿಗೆ ನೀಡಿ ಎಂದು ಮನವಿ ಮಾಡಿದರು. ನಿಮಗೆ ದಾನ ಮಾಡಬೇಕೆನಿಸಿದರೆ ದೇವರ ಹೆಸರಿನಲ್ಲಿ ಬಡವರು, ದೀನ ದಲಿತರು, ಬಡ ವಿದ್ಯಾರ್ಥಿಗಳಿಗೆ ನಿಮ್ಮ ಕೈಲಾದ ಸಹಾಯವನ್ನ ಮಾಡಿ, ಹುಂಡಿಗೆ ದುಡ್ಡು ಹಾಕಬೇಡಿ ಎಂದರು. ದೇವರ ಮೇಲೆ ಭಕ್ತಿ ಇರಬೇಕು, ಆದರೆ ಅದು ಅಂಧಭಕ್ತಿ ಆಗಬಾರದು ಎಂದರು.
ಇವತ್ತು ಈ ದೇವಸ್ಥಾನ ಮುಂಭಾಗದಲ್ಲಿರ್ತಕ್ಕಂಥ ತಾಯಂದಿರಿಗೆ ಒಂದು ಸೀರೆಯನ್ನು ಯುಗಾದಿ ಹಬ್ಬದ ಪ್ರಯುಕ್ತ ಕೊಟ್ಟಿರ್ತೀವಿ. ಇದು ಒಂದು ಏನಪ್ಪ ತೋರಣಕ್ಕೆ, ಆಮೇಲೆ ಇದು ಒಂದು ಏನೋ ಒಂದು ಪ್ರಚಾರದ ಇಂದ ಕೊಟ್ಟಿಲ್ಲ. ಉದ್ದೇಶ ಏನಪ್ಪ ಅಂದರೆ, ಪ್ರತಿ ದೇವಸ್ಥಾನ, ಯಾವುದೇ ದೇವಸ್ಥಾನ ಆಗಿರ್ಬೋದು, ತಿರುಪತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಮತ್ತೊಂದು ಮುಗಿದೊಂದು ಇನ್ನೊಂದು ಯಾವುದೇ ಹಲವಾರು ದೇವಸ್ಥಾನ, ಇಡೀ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಹೇಳೋದಿಷ್ಟೇ ನಾನು. ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಭಕ್ತರಿಗೆ ಭಕ್ತಿ ಇರಬೇಕು, ಅಂಧ ಭಕ್ತ ಬೇಡ, ಅಂಧ ಭಕ್ತಿ ಬೇಡ. ಅಲ್ಲಿರ್ತಕ್ಕಂಥ ನಿಮ್ಮ ಅಕ್ಕಪಕ್ಕ ಮನೇಲಿರ್ತಕ್ಕಂಥ ಯಾರಿಗಾದರೂ ಏನಾರ ಸಹಾಯ ಮಾಡ್ಬೇಕಂದ್ರೆ ಆ ದೇವ್ರ ಹೆಸರಲ್ಲಿ ಮಾಡಿ. ದೇವ್ರ ಹುಂಡಿಗೆ ದುಡ್ಡು ಹಾಕ್ಬೇಡ್ರಿ, ಯಾರೋ ದೇವ್ರ ಹುಂಡಿಗೆ ದುಡ್ಡು ಹಾಕ್ಬೇಡ್ರಿ. ದೇವ್ರ ಹೆಸರಲ್ಲಿ ಕೆಲವು ಕಡೆ ಎಲ್ಲ ಕಡೆಗೂ ದಂಧೆ ಮಾಡ್ತಾಯಿದಾರೆ, ದೇವ್ರ ಹೆಸರಲ್ಲಿ ದಂಧೆ ಮಾಡ್ತಾಯಿದಾರೆ. ದೇವ್ರ ಹುಂಡಿಗೆ ದುಡ್ಡು ಹಾಕ್ಬೇಡ್ರಿ. ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಬಡವರಿಗೆ, ದೀನ ದಲಿತರಿಗೆ, ಪೌರ ಕಾರ್ಮಿಕರಿಗೆ ನಿಮ್ಮ ಕೈಲಾಸ ಸೇವೆ ಮಾಡಿ. ಯಾಕೆಂದರೆ ದೇವ್ರೇ ನಮಗೆ ದುಡ್ಡು ಹಾಕಪ್ಪ, ಹರಕೆ ಹಾಕಪ್ಪ ಅಂತ ಕೇಳಲ್ಲ. ಅದೇ ದುಡ್ಡನ್ನು ಯಾವ್ದಾರ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಕೊಡಿ, ಒಂದು ಪುಸ್ತಕ ಕೊಡಿಸಿ, ಇಲ್ಲ ಯಾರು ಅನಾಥ ಮಕ್ಕಳನ್ನಾಗೆ ಒಂದು ದತ್ತು ಸಾಕಿ, ಅನಾಥಾಶ್ರಮಗಳಿಗೆ ಅಕ್ಕಿ ಕೊಡಿಸಿ, ಬೇಳೆ ಕೊಡಿಸಿ, ದವಸ ಧಾನ್ಯಗಳನ್ನ ಕೊಡಿಸಿ. ಅದನ್ನು ಬಿಟ್ಟು ದೇವ್ರ ಹುಂಡಿಗೆ ಮಾತ್ರ ಯಾವುದೇ ಕಾರಣಕ್ಕೂ ದುಡ್ಡು ಹಾಕಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು 15-20 ಜನ ಇದ್ರು ಸರ್. ಒಂದು ಸಣ್ಣ ಒಂದು ಅಳಲು ಸೇವೆ ಅಷ್ಟೇ ಇದು, ಎಲ್ಲರೂ ಮಾಡಲಿ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಇಲ್ಲ, ನಾಳೆ ಈಗ ರಂಜಾನ್ ಇರೋ ಪ್ರಯುಕ್ತ ಅಲ್ಲಿ ಒಂದು ಏನೋ ಮುಸಲ್ಮಾನ್ ಬಾಂಧವರಿಗೆ ಆ ರಂಜಾನಲ್ಲಿ ಉಪವಾಸ ಇರ್ತಾರಲ್ಲ, ಅವರಿಗೆ ಒಂದು ಹಣ್ಣು ಹಂಪಲು ವಿತರಣೆ ನಾಳೆ ಸಂಜೆ ಒಂದು ಮಸೀದಿ ಮುಂಭಾಗ ಇಟ್ಕೊಂಡಿದ್ದೀವಿ ಸರ್.